ಗಂಟೆ ಎತ್ಕೋ, ಅದು ಆಂಜನೇಯ ಐತೆ ಗಂಟೆ ಮೇಲೆ. ಗಂಟೆ ಎತ್ಕೆ ಆಂಜನೇಯ ಐತೆ. ಕೈ ಬಿಡು ಮುಳ್ಳಿ, ಮುಳ್ಳಿ ಕೈ ಬಿಡು.
ಕೈ ತೆಗೀರಿ, ಕೈ ತೆಗೀರಿ.
ಪೂರ್ತಿ ಹಾಕ ಮರೆಯ.
ಹಾ, ನೀವು ಬನ್ನಿ ಅಣ್ಣ, ಬದಿಕ್ ಹೋಗು.
ಮಧ್ಯಕ್ಕೆ ಹೋಗಿ ಮುಳ್ಳಿ ಆ ಕಡೆ ನಿಂತ್ಕೋ ಹಿಂದೆ.
ಹೋಣ, ಮುಂದಕ್ಕೆ ಹೋಗು, ನಿಂತ್ಕೊಳ್ಳ, ಅಲ್ಲಿ ನಿಂತ್ಕೋ. ಹೋಣ. ಆಯ್ತು, ಬಸ್ ಹೋಯ್ತೈತಲ್ಲ, ಇರೇ, ಮುಂದೆ ಬರ್ತಾ ಇಲ್ಲ ಜನ. ನೀನ್ ಕಲ್ತಿದ್ಯಾ ಬಿಡಪ್ಪ. ಏ ಸುಮ್ನಿರು, ನೀವು ಮಾತಾಡ್ಬೇಡಿ. ಆಯ್ತು ಆಯ್ತು ಆಯ್ತು, ಇವ್ರು ಮಾತಾಡ್ತಾರಲ್ಲ, ಇಲ್ಲಿ ಹನಿ ಬಂದ್ರಲ್ಲ. ಆಯ್ತು ಬಿಡಪ್ಪ, ದೊಡ್ಡವರು ದೊಡ್ಡವರು ಸಹವಾಸ ಬೇಡ. ಸರ್, ಸೈಡ್ ಬನ್ನಿ.
ಅಂತೆಯೇ ಊರಿನ ಹಿರಿಯವರು, 3 ಬಾರಿ ಪಂಚಾಯತಿ ಚುಕ್ಕಾಣಿ ಹಿಡಿತಕ್ಕಂಥ ಮಾಜಿ ಅಧ್ಯಕ್ಷರು, ಹೋರಾಟಗಾರರಾದ ಕಾಳಪ್ಪನವರು ಸುಧಾ ಸಮಾರಂಭಕ್ಕೆ ಆಗಮಿಸಿದ್ದಾರೆ.
ಇವತ್ತಿನ ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ನಮ್ಮ ಪಕ್ಷದ ನಾಯಕರು, ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರು, ನಮ್ಮ ಹಿರಿಯರು ಆದಂಥ ರಾಧಾಕೃಷ್ಣ ಅವರೇ, ಈ ಊರಿನ ಹಿರಿಯರು, KDP ಸದಸ್ಯರು, ಅಪ್ಪಾಜಿ ಆದಂಥ ನಮ್ಮ ರುದ್ರೇಗೌಡ್ರೆ, ನಮ್ಮ ಹಿರಿಯರ ಪಂಚಾಯಿತಿ ಸದಸ್ಯರಾದಂಥ ಕಾಳೇಗೌಡ್ರೆ, ಪಂಚಾಯಿತಿ ಅಧ್ಯಕ್ಷರಾದಂಥ ಶಿವಶಂಕರ್ ಅವರೇ, ನಮ್ಮ ಅಲ್ಲ ಸಹಕಾರ ರತ್ನ ಪ್ರಶಸ್ತಿ ನಿಮ್ಮೂರಿನ ಹೇಳೋಕ್ಕೆ ಬಿಡ್ತಾ ಇಲ್ವಲ್ಪ, ಸಹಕಾರ ರತ್ನ ಪ್ರಶಸ್ತಿ ವಿಜೇತರಾದ ಕೃಷ್ಣೇಗೌಡ್ರೆ, ಶಾಂತಮ್ಮ ಅವರೇ, ಆಯ್ತು, ನಮ್ಮ ಶ್ರೀಧರ್, ಪ್ರದೀಪ್, ನಮ್ಮ ಇಲ್ಲಿರುವಂಥ ಎಲ್ಲ ಹಿರಿಯರೇ, ತಾಯಂದ್ರೆ ಹಾಗೂ ಪಕ್ಷದ ಮುಖಂಡರೇ, ಕೀಲಾರ ಗ್ರಾಮಸ್ಥರೇ, ಇವತ್ತು 1 ಕೋಟಿ 60 ಲಕ್ಷ ರಸ್ತೆ ಕಾಮಗಾರಿ ಪೂಜೆಗೆ ಬಂದಿದ್ದೀವಿ. ನಾಳೆಯಿಂದ ಕೆಲಸ ಸ್ಟಾರ್ಟ್ ಆಗ್ತದೆ. ಈಗ ಬಂದಿರೋ ರಸ್ತೆ ಬಹಳ ವರ್ಷಗಳಿಂದ, ಎಷ್ಟು ವರ್ಷ ಆಗಿತ್ತು? 40 ಆಯ್ತು. 40 ವರ್ಷದಿಂದ ರಸ್ತೆಗೆ ಇವಾಗ 50 ಲಕ್ಷ ಹಾಕಿದ್ವಿ. ನಾಳೆಯಿಂದ ಕೆಲಸ ಮಾಡ್ತಾರೆ. ಇಲ್ಲಿ SC colony ಇರುವಂಥ 2 ರಸ್ತೆ ಮತ್ತು ಇದ್ರ ಕಂಟಿನ್ಯೂಷನ್ ಸೋಮೇಶ್ವರ ದೇವಸ್ಥಾನ SC ಕಾಲೋನಿಗೆ ಟಚ್ ಹಾಕೋದಕ್ಕೆ 1 ಕೋಟಿ ರೂಪಾಯಿ ಮತ್ತೆ 10 ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದ್ವಿ. 1 ಕೋಟಿ 10 ಲಕ್ಷ, ಇದು 50, 1 ಕೋಟಿ 60 ಲಕ್ಷ 80 ವರ್ಷದಲ್ಲಿ 1 ಕೋಟಿ 60 ಲಕ್ಷದ ಊರಿನ ಒಳಗಡೆ ರಸ್ತೆ ಕಾಮಗಾರಿ ನಿಮ್ಮೂರ್ಗೆ ಯಾವತ್ತಾದ್ರೂ ಆಗಿದ್ರೆ ಚಪ್ಪಾಳೆ ಹೊಡಿಬಿಡಿ, ಆಗಿಲ್ಲ ಅಂದ್ರೆ ಹೊಡಿ. ನೀವು ಒಂಚೂರು ಅರ್ಥ ಮಾಡ್ಕೋಬೇಕು. ಬಂದಾಗೆಲ್ಲ ಮಾಯಮಂತ್ರದಿಂದ ಆ ರೋಡ್ ಮಾಡು ಈ ರೋಡ್ ಮಾಡಿದ್ರೆ ಆಗಲ್ಲ. ಆಮೇಲೆ 3 ವರ್ಷದಲ್ಲಿ ಯಾವ ರೋಡು ಮಣ್ಣೇ ಇರಬಾರ್ದು ಅಂತ ನೀವು ಬಯಸಿದ್ರು ಅದು ಆಗಲ್ಲ. ನಿಮ್ಮೂರಿಗೆ ಈಗಾಗಲೇ ನಾನು ಕೆಲಸ ಆಗಿರೋವು ಮತ್ತೆ ಈಗ ಹಾಕಿರೋದು ಸೇರಿದ್ರೆ 22 ಕೋಟಿ ರೂಪಾಯಿ ನಿಮ್ಮ ಕೀಲಾರ ಒಂದೇ ಒಂದು ಗ್ರಾಮಕ್ಕೆ ಹಾಕಿದ್ರು. ಶಂಕರೇಗೌಡರು ಬೀದಿನ 51 ಲಕ್ಷದಲ್ಲಿ ಮಾಡಿಕೊಟ್ಟೆ, ಹೌದಾ? ಕಿಲಾರ ಕೆರೆಗೆ 2 ಕೋಟಿ ಹಾಕಿದ್ದೀನಿ. ಅದಕ್ಕೆ ಏನು ಹೇಳಿದ್ದೀನಿ ಅಂದರೆ, ಊರವರೆಲ್ಲ ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡಲಿ, ವಾಕಿಂಗ್ ಪಾತು ಬಂಡ್ ಕಟ್ಟಿ ಲೈಟ್ ಹಾಕಿ ಅಂತ ಹೇಳ್ಬಿಟ್ಟಿದ್ದೀನಿ. ಅವನು ಬರೋ ತಿಂಗಳಿಂದ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆ ನೀರು ತೆಗೆದು ನಿಲ್ಸೋಕ್ಕಾಗಲ್ಲ, ನೀರು ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಮಾಡಕ್ಕೆ ಹೇಳಿದ್ದೀನಿ. ಇನ್ನು ಕೀಲಾರ ಆಲ್ಕೆರೆ ಪಿಕಪ್ ನಾಲೆನ ಅಭಿವೃದ್ಧಿಗೆ 5 ಕೋಟಿ ರೂಪಾಯಿ ಹಾಕಿದ್ದೀನಿ. ಬರೋ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗ್ತದೆ. ಚಾಮಲಾಪುರದಿಂದ ಕಿಲಾರಕ್ಕೆ 1 ಕೋಟಿ ರೂಪಾಯಿ ಟೆಂಡರ್ ಮುಗಿದಿದೆ, ಟೆಂಡರ್ದಾರ ಕೆಲಸ ಮಾಡಬೇಕು, ಆ ರೋಡು ಆಗುತ್ತೆ. ಕಿಲಾರದಿಂದ ಬಾಣಸ್ವಾಡಿಗೆ ಹೋಗೋ ರೋಡ್ಗೂ 2 ಕೋಟಿ ಹಾಕಿದ್ದೀನಿ, ಟೆಂಡರ್ ಹಾಕ್ಬೇಕು, ಅದಕ್ಕೆ ಆ ಕೆಲಸನೂ ಆಗುತ್ತೆ. ಕೀಲಾರ ಆಲ್ಕೆರೆ ರೋಡ್ಗೂ ಕೆಲಸ ಮುಗಿದಿದೆ. ಉಂಡಳ್ಳಿಯಿಂದ ಜೋಡಿ ಒಡೆಗಟ್ಟದವರೆಗೂ 11 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ, ಅದು ಟೆಂಡರ್ ಹಾಕಬೇಕು. ಆ ಕೆಲಸ ಆದರೆ ನಿಮ್ಮ ಗಾಡಿ ಪಂಚರ್ ಆಗಲ್ಲ, ಅಳ್ಳಾಡಲ್ಲ, ಆರಾಮ ಊರೊಳಗೆ ಬರ್ಬೋದು. ನಗ್ತೀರಿ. ಈಗ ನೀವು ಹಳ್ಳ ಕೊಳ್ಳ ಇದ್ರೆ 200 ರೂಪಾಯಿ ಪೆಟ್ರೋಲ್ ಹಾಕೊಂಡ್ ಬರ್ಬೇಕು. ರಸ್ತೆ ಚೆನ್ನಾಗಿದ್ರೆ 100 ರೂಪಾಯಿ ಪೆಟ್ರೋಲ್, ದಿನ 100 ರೂಪಾಯಿ ಉಳಿದು ತಿಂಗ್ಳಿಗೆ 3,000 ಉಳಿತಾರೆ. ನನಗೆ ಬರ್ತೀರಾ ನೀವು? ಹೌದಲ್ವಾ? ಹೌದಲ್ವೇನಣ್ಣ? ಆಯ್ತು, ಓಕೆ. ನಿಮ್ಮ ಸೊಸೈಟಿಗೆ ಹಾಕಿದ್ದೀನಿ. ಈ ಹಿಂದೆ SCP 10 ಲಕ್ಷದ ಕೆಲಸ ಆಗಿದೆ. ಮತ್ತು ಕೀಲಾರ ತುಮಕೆರೆ ಕಚ್ಚಿಗರ ರೋಡು ನೀವೇ ಮೊನ್ನೆ ಬಂದಿದ್ರೆ 5 ಕೋಟಿ ರೂಪಾಯಿ ನಡೀತಾ ಇದೆ. ಈಗ ಅದು ಎದುರುಗಡೆ ನಾಲೆ ರಸ್ತೆಗೆ 2.5 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ, ಟೆಂಡರ್ ಆಗಬೇಕು. ಅದಕ್ಕೆ ಏನು ರೋಡ್ ಅನ್ನೋ ಹೇಳೋದು ನಿಮ್ಮ ಫಾರ್ಮ್ ರೋಡ್ನ?
ಫಾರಂ ರೋಡು. ಹಾ, ಅದೇ ನಿಮ್ದೇ ತೋಟ, ನಿಮ್ದೇ ತೋಟ, ನಿಮ್ದೇ ಹೊಲಗಳಿರೋದು, ನಂದೇನು ಆಸ್ತಿ ಇಲ್ಲ ಇಲ್ಲೆಲ್ಲೂ. ಆಯ್ತು. ಅದೇ 6 ರಸ್ತೆಗೆ 2.5 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ, ಟೆಂಡರ್ ಆಗಬೇಕು. ಇಷ್ಟಕ್ಕಿಂತ ಇನ್ಯಾನ್ ಕೆಲಸ ಮಾಡೋಕ್ಕಾಗ್ತದೆ? ಆಮೇಲೆ ಇನ್ನೇನು ಊರೊಳಗಡೆ ಒಂದು 4-5 ಉಳಿದಿರ್ಬೋದು. ನಾನು ಇನ್ನೂ 2.5 ವರ್ಷ ಅಧಿಕಾರದಲ್ಲಿ ಇರ್ತೀನಿ, ನಮ್ಮ ಸರ್ಕಾರ ಇರ್ತದೆ, ನಿಮ್ಮ ರೋಡ್ ಎಲ್ಲವೂ ಮಾಡ್ಕೊಡ್ತೀನಿ. ಸಮಾಧಾನ ಇರ್ಬೇಕು. ಬಂದೇಟಿಗೆ ರವಿಕುಮಾರ್ ಚೆನ್ನಾಗಿದೆಯೇನಪ್ಪ ಕಾಫಿ ಕುಡ್ದ ಅಂದ್ರೆ ಸಂತೋಷ ಆಯ್ತು. ಆ ರೋಡ್ ಮಾಡಿ, ಈ ರೋಡ್ ಮಾಡಿ, ಅದು ಮಾಡಿ, ಇಷ್ಟು ಹಾಕಿದ್ರು ಇದು ಇಷ್ಟೊಂದು ತಲೆ ತಿಂತಾರಲ್ಲ ಅಂತ ಬೇಜಾರಾಗ್ಬಿಡ್ತದೆ. ಆಮೇಲೆ ನಿಮಗೆ ನಾನು ಒಬ್ಬನೇ MLA ಅಲ್ಲ, ಈ ಹಿಂದೇನು 80 ವರ್ಷ MLA ಇದ್ರು, ಮಂತ್ರಿ ಆಗಿದ್ರು. ನಾನು ಮಂತ್ರಿನೂ ಅಲ್ಲ, ಬೋರ್ಡ್ ಚೇರ್ಮನ್ ಅಲ್ಲ. ನಾವೇನೋ ಕಷ್ಟಪಟ್ಟು ಕಲ್ತಿರೋ ಬುದ್ಧಿಲಿ ಕೆಲಸ ತರ್ತಾ ಇದೀವಿ. ಹೆಂಗೆ ಫಸ್ಟ್ ಸರಿ MLAಗಳು ಕೆಲಸ ಎಲ್ಲಿ ತರಬೇಕು, ಎಷ್ಟು ಕೋಟಿ ತರಬೇಕು, ಅವೇನೋ ಅರ್ಥನೇ ಆಗದಿರೋ ಟೈಮಲ್ಲಿ ನಾವು ತರ್ತಾನೆ ಇದೀವಿ. ಇನ್ನೂ 200 ಕೋಟಿ ರೂಪಾಯಿ ಇದು ಪೂಜೆಗಳು ಮಾಡಬೇಕು, ಟೈಮ್ ಕೊಡೋಕ್ಕಾಗ್ತಿಲ್ಲ ನನಗೆ. ಬೆಳಗ್ಗೆ 8 ಗಂಟೆಯಿಂದ ನಾಳೆ ಬೆಳಗ್ಗೆ 8 ಗಂಟೆ ಮರ್ಲಿಂಗ ದೊಡ್ಡಿಗೆ ಗುದ್ಲಿ ಪೂಜೆ ಕೊಡ್ತಾ ಇದೀನಿ. ನಾಳೆ ಅಲ್ಲೇಗರಲ್ಲಿ 200 ಸೈಟ್ನ ಬಡವರಿಗೆ ಫ್ರೀಯಾಗಿ ಹಂಚ್ತಾ ಇದೀನಿ. ಎಲ್ಲ ಊರಲ್ಲೂ ಬಡವರಿಗೆ ಸೈಟ್ ಹಂಚೋ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ನಿಮ್ಮ ಕಿಲಾರದಲ್ಲೂ ಹಂಚ್ತೀನಿ. ಈಗ ಅಲ್ಲೇಗರಲ್ಲಿ ನಾಳೆ ಪ್ರಥಮವಾಗಿ 200 ಜನಕ್ಕೆ ಫ್ರೀಯಾಗಿ ಸೈಟನ್ನ 10 ಗಂಟೆಗೆ ನಾಳೆ ಉದ್ಘಾಟನೆ ಇದೆ. ಬಡವರಿಗೆ ಸೈಟ್ ಕೊಡ್ತಾ ಇದೀನಿ. ಅವ್ರ ಹಣ ನಮಗೆ 100 ವರ್ಷ ಆದ್ಮೇಲೆ ಸೈಟ್ ಕೊಡ್ತಾ ಇದೀವಿ ಅಂತ ಆ ಬಡಾವಣೆಗೆ ಪಾಪ ನನ್ನ ಹೆಸರೇ ಇಟ್ಬಿಟ್ಟವ್ರೆ, ರವಿಕುಮಾರ್ ಬಡಾವಣೆಗೆ ಅಂತಲೇ ಇಟ್ಟವ್ರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.